ಗೆಳೆಯರೇ, ಗುಡ್ ಮಾರ್ನಿಂಗ್ ಆ್ಯಂಡ್ ಶುಭೋದಯ ಅಂತ ಹೇಳ್ತಾ ಮುಸ್ಸಂಜೆ ಮಾತು ಕಾರ್ಯಕ್ರಮಕ್ಕೆ ಸಮಸ್ತ ಕನ್ನಡ ನಾಡಿನ ಜೊತೆಗೆ ಸ್ವಾಗತ ಆ್ಯಂಡ್ welcome ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಇರೋದೇ ನೊಂದಿರತಕ್ಕಂಥ ಮನಸ್ಸುಗಳಿಗೆ ಆ್ಯಂಡ್ ಬೇಸತ್ತ ಹೃದಯಗಳಿಗೆ ನಮ್ಮ ಕಾರ್ಯಕ್ರಮ, ನಮ್ಮ ಮಾತು, ನಮ್ಮ ಪ್ರತಿ ವಿಡಿಯೋ ಇರೋದು ಅಂತ ಹೇಳ್ತಾ ಯಾರೆಲ್ಲ ನನ್ನ ಕಾರ್ಯಕ್ರಮ ನೋಡ್ತಾ ಇರ್ತೀವಿ, ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸಪೋರ್ಟ್ ಮಾಡಿ ಆ್ಯಂಡ್ ನಿಮ್ಮ ಪ್ರೀತಿ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಯಾವ ವ್ಯಕ್ತಿ ನಿಮ್ಮ ಪ್ರೀತಿನ ರಿಜೆಕ್ಟ್ ಮಾಡಿ ಹೋಗ್ತಾರೆ, ಸೊ ಅಂಥ ವ್ಯಕ್ತಿಗಳಲ್ಲಿ ನಾವು ಆ ರಿಜೆಕ್ಟ್ ಮಾಡಿದ ಸಮಯದಲ್ಲಿ ಏನು ತಪ್ಪು ಮಾಡ್ತೀವಿ ಅನ್ನೋದಕ್ಕೆ ನಿಮ್ಮ ಮಿಸ್ಟೇಕ್ಸನ್ನು ಅರ್ಥ ಮಾಡಿಸ್ಲಿಕ್ಕೆ ಈ ಒಂದು ವಿಡಿಯೋದಲ್ಲಿ 3 ಮೇಜರ್ ಟಿಪ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರಿ ಕೊನೆ ತನಕ ಅಂತ ಹೇಳ್ತಾ, ಆ್ಯಂಡ್ ನಿಮಗೆ ನಮ್ಮೊಟ್ಟಿಗೆ ಪರ್ಸ್ನಲ್ ಆಗಿ ಮಾತಾಡಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಮೊದಲನೇ ಪಾಯಿಂಟ್ಸ್, ಮೊದಲನೇ ಟಿಪ್ಸ್, ನಾವು ಯಾವುದೋ ಒಬ್ಬ ವ್ಯಕ್ತಿ ನಮ್ಮನ್ನು ಬೇಡ ಅಂತ ರಿಜೆಕ್ಟ್ ಮಾಡಿದಾಗ ಮಾಡುವಂಥ ಮಿಸ್ಟೇಕ್ಸ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ ಅಂತ ಹೇಳ್ತಾ ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಬೆಗ್ ಮಾಡೋಕ್ಕೆ ಹೋಗ್ತೀವಿ ಸ್ನೇಹಿತರೆ. ಯಾವ ವ್ಯಕ್ತಿ ನಮಗೆ ನಮ್ಮ ಪ್ರೀತಿನ ಬೇಡ ಅಂತ ಹೋಗಿರ್ತಾನೆ, ಆ ವ್ಯಕ್ತಿ ಹತ್ರ ಯಾವಾಗ ನಮ್ಮ ಪ್ರೀತಿನ ನಾವು ಬೆಗ್ ಮಾಡೋಕ್ಕೆ ಹೋಗ್ತೀವಿ ನೋಡಿ, ಅವ್ರ ಮಾತಲ್ಲೇ ಬೇಡ ಅಂತ ಅವ್ರ ಮೆಂಟಲಿ ಫಿಕ್ಸ್ ಆದಾಗ ನಾವು ಹೋಗಿ ಅವ್ರ ಹತ್ರ ಪ್ರೀತಿನ ಮತ್ತೆ ಭಿಕ್ಷೆ ಕೇಳಿದಾಗ ನಮಗೆ ಗತಿ ಇಲ್ಲ ಅಂತ ಹೇಳ್ತಾರೆ. ಎಲ್ಲಿ ನಾವು ಬೆಗ್ ಮಾಡಲಿಕ್ಕೆ ಹೋಗ್ತೀವಿ ಅಲ್ಲಿ ನಮ್ಮ ವ್ಯಾಲ್ಯೂಸ್ ತುಂಬ ಕಡಿಮೆ ಆಗುತ್ತೆ ಸ್ನೇಹಿತರೆ. ಕೇಳುಗರಲ್ಲಿ ಒಂದು ಮಾತು, ನನ್ನ ವಿನಂತಿ ಏನಂತ ಹೇಳಿದ್ರೆ, ನಾವು ಯಾವ ಪ್ರೀತಿನ ಭಿಕ್ಷೆ ಬೇಡಕ್ಕೆ ಹೋಗ್ತೀವಿ ಆ ವ್ಯಕ್ತಿಗಳಿಗೆ ಆ ಪ್ರೀತಿ ಇಷ್ಟ ಇಲ್ಲ ಅಂತ ಅಥವಾ ನಾವು ಇಷ್ಟ ಇಲ್ಲ ಅಂತಂದ ಹೇಳಿದಾಗ ಅಲ್ಲಿ ನಮ್ಮ ವ್ಯಾಲ್ಯೂ ಕಂಪ್ಲೀಟ್ ಝೀರೋ ಆಗಿರುತ್ತೆ. ಇದು ಮನಸ್ಸಲ್ಲಿ ನೆನ್ಪಿಟ್ಕೊಳ್ಳಿ ಆ್ಯಂಡ್ ನಿಮ್ಮ ಥಾಟಲ್ಲಿ ಹಾಕೊಳ್ಳಿ ನನ್ನ ಮಾತನ್ನು. ಏನಕ್ಕೆ ಅಂತ ಹೇಳಿದ್ರೆ, ಎಲ್ಲಿ ಜಾಸ್ತಿ ಬೆಗ್ಗಿಂಗ್ ಇರುತ್ತೆ ಅಲ್ಲಿ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾರ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಅವರ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಆ್ಯಂಡ್ ನೀವು ಸೋಲ್ತೀರಿ, ನಿಮಗೆ ಗತಿ ಇಲ್ಲ ಅನ್ನೋ ಒಂದು ಟೈಟ್ಲ್ ಕೊಡ್ತಾರೆ. ಸೊ ಇದೆಲ್ಲ ಬೇಕಾ ನಿಮಗೆ? ನಾವು ಮಾಡುವಂಥ ಮೊದಲನೇ ಮಿಸ್ಟೇಕ್, ಯಾವ ವ್ಯಕ್ತಿಗೆ ನಮಗೆ ಬೇಡ ಅಂತ ರಿಜೆಕ್ಟ್ ಮಾಡ್ತಾರೆ ಆವಾಗ ನಾವು ಯಾವುದೇ ಕಾರಣಕ್ಕೆ ಬೆಗ್ ಮಾಡಬಾರ್ದು ಸ್ನೇಹಿತರೆ. ಸೊ ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಅವರದೇ ನೆನಪಲ್ಲಿ ನಾವು ಕುತ್ಕೊಂಡ್ಬಿಡ್ತೀವಿ, ಅವರದೇ ನೆನಪಲ್ಲಿ ಇವತ್ತಿನ ಸಮಯನ ಹಾಳು ಮಾಡ್ಕೋತೀವಿ ಆ್ಯಂಡ್ ಇವತ್ತಿನ ಒಂದು ಎನರ್ಜಿ ವೇಸ್ಟ್ ಮಾಡ್ಕೊಳ್ತೀವಿ ಆ್ಯಂಡ್ ಇದರೊಟ್ಟಿಗೆ ನಮ್ಮ ಬದುಕು ಯಾವ ಮಟ್ಟಕ್ಕಿದೆ ಅನ್ನೋದನ್ನು ಯೋಚನೆ ಮಾಡೋದನ್ನು ಬಿಟ್ಟುಬಿಡ್ತೀವಿ ಸ್ನೇಹಿತರೆ. ಅವ್ರದ್ದೇ ನೆನಪಲ್ಲಿ ಹಿಂದೆ ಚೆನ್ನಾಗಿದ್ವಿ, ನಾವು ಹಾಗಿದ್ವಿ ಹೀಗಿದ್ವಿ ಅಂದ್ಕೊಂಡು ಅದೇ ಭ್ರಮೆನಲ್ಲಿ ಕೂತ್ಕೊಂಡು ನಮ್ಮ ಜೀವನನ ಹಾಳು ಮಾಡ್ಕೋತಾ ಇದ್ವಿ. ಯಾವ ವ್ಯಕ್ತಿ ಪ್ರೆಸೆಂಟ್ ಮೇಲೆ ಥಿಂಕ್ ಮಾಡ್ತಿರಲ್ವೋ, ಯಾವ ವ್ಯಕ್ತಿ ಪ್ರೆಸೆಂಟ್ ಮೇಲೆ ಫೋಕಸ್ ಮಾಡ್ತಿರಲ್ವೋ ಆ ವ್ಯಕ್ತಿ ಬದುಕಿದ್ದು ಸತ್ತ ಹಾಗೆ. ನನ್ನ ಪ್ರಕಾರ ಮನುಷ್ಯ ಅಂತ ಹೇಳಿದ್ರೆ ಬುದ್ಧಿವಂತ ಪ್ರಾಣಿ ಅಂತ ಹೇಳ್ತೀವಿ. ಬುದ್ಧಿವಂತ ಪ್ರಾಣಿ ಮನುಷ್ಯ ಆಗಿದ್ರೆ ಬುದ್ಧಿವಂತರ ಥರ ಯೋಚನೆ ಮಾಡಬೇಕು. Because already ಅವರು ನಿಮ್ಮನ್ನು ಬಿಟ್ಟು ಹೋಗಿ ಆಗಿದೆ, ಇನ್ನೊಬ್ಬರೊಟ್ಟಿಗೆ ಚೆನ್ನಾಗಿದ್ದಾರೆ ಆ್ಯಂಡ್ ನೀವು ಒಬ್ಬಂಟಿಯಾಗಿ ಅಲ್ಲಿ ನಿಂತಿರೋದು ಕೂಡ ಕನ್ಫರ್ಮ್ ಆಗಿದೆ ಅಂದಮೇಲೆ ನೀವು ಯೋಚನೆ ಮಾಡಬೇಕಾಗಿರೋದು ಈ ಒಬ್ಬಂಟಿ ಪಯಣ. ಸೊ ಈ ಎಂಡಿಂದ ನೀವೇನು ಮಾಡ್ಲಿಕ್ಕೆ ಹೊರಟಿದ್ದೀರಾ ಅದ್ರ ಬಗ್ಗೆ ಮಾತ್ರ ಫೋಕಸ್ ಮಾಡಿ ಅಂತ ಹೇಳ್ತಾ ಆ್ಯಂಡ್ ನೆಕ್ಸ್ಟ್ ಪಾಯಿಂಟ್ ನೋಡೋಣ ಸ್ನೇಹಿತರೆ, ಏನು ಅಂತ ಹೇಳಿದ್ರೆ ಗ್ರೋತ್ ಕಡೆ ಫೋಕಸ್. ನೋಡಿ, ಜಗತ್ತಲ್ಲಿ ಎಲ್ಲಾನು ಕೂಡ ಒಳ್ಳೇದ್ರ ಕಡೆ. ನೀವೊಂದು ಬಟ್ಟೆ ಶಾಪಿಗೆ ಹೋದರೆ ಒಳ್ಳೆ ಬಟನ್ ಸೆಲೆಕ್ಟ್ ಮಾಡ್ತೀರಿ, ಒಂದು ಫ್ರೂಟ್ ಶಾಪಿಗೆ ಹೋದರೆ ಒಳ್ಳೇದನ್ನು ಸೆಲೆಕ್ಟ್ ಮಾಡ್ತೀರಿ. ಹಾಗೇನೆ ಆ್ಯಸ್ it is ಜಗತ್ತಲ್ಲಿ ಸಕ್ಸಸ್ಫುಲ್ ಪೀಪಲ್ಗಳನ್ನು ಮಾತ್ರ ಜನ ಇಷ್ಟಪಡ್ತಾರೆ, ಯಾರು ಮುಂದೆ ಹೋಗಿದ್ದಾರೆ. ಇದರರ್ಥ ಏನು ಅಂತ ಹೇಳಿದ್ರೆ, ನೀವು ಕೂಡ ಗ್ರೋತ್ ಕಡೆ ಹೋಗೋಕ್ಕಾಗ್ದಿರಾ ಅಥವಾ ಗ್ರೋತ್ ಕಡೆ ಯೋಚನೆ ಮಾಡ್ದಿರಾ, ಜಸ್ಟ್ ಅವ್ರ ನೆನಪಲ್ಲಿ ಇದ್ದೀನಿ, ಅಲ್ಲೇ ಇದ್ದೀನಿ ಅಂತ ಹೇಳಿದ್ರೆ, ನೀವು ಅವ್ರು ರಿಜೆಕ್ಟ್ ಮಾಡಿದ ಮೇಲೆ ಅದೇ ನೆನಪಲ್ಲಿ ಅದೇ ಗುಂಗಲ್ಲಿ ಅಲ್ಲೇ ಕೂತಿದ್ದೀನಿ ಅಂತ ಹೇಳಿದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಮತ್ತೆ ವ್ಯಾಲ್ಯೂ ಸಿಗೋಕ್ಕೆ ಸಾಧ್ಯ ಇಲ್ಲ. ಆ್ಯಂಡ್ ಆ ವ್ಯಕ್ತಿ ನಿಮಗೆ ಏನು ಮೋಸ ಮಾಡಿ ಹೋಗಿದ್ದಾರೆ, ಈ ಥರದ ವ್ಯಕ್ತಿಗಳು ಸುಮಾರು ಜನ ಬಂದು ನಿಮಗೆ ಅಗೇನ್ ಮೋಸ ಮಾಡುವಂಥ ಸಾಧ್ಯತೆ ಇರುತ್ತೆ. ಯಾವಾಗ ನೀವು ಹೈ ಪರ್ಫಾರ್ಮೆನ್ಸ್ ಪರ್ಸನ್ ಆಗ್ತೀರಿ ಅಂದರೆ ನಿಮ್ಮಲ್ಲಿ ಯಾವಾಗ ಆ್ಯಕ್ಟಿವ್ನೆಸ್ ಬರುತ್ತೆ, ಯಾವಾಗ ಬುದ್ಧಿವಂತೆ ನಿಮ್ಮ ಥಾಟ್ ಪ್ರೊಸೆಸ್ ಬದಲಾವಣೆಗಳಾಗತ್ತೆ, ಯಾವಾಗ ನೀವು ಗ್ರೋತ್ ಕಡೆ ಫೋಕಸ್ ಮಾಡ್ತೀರಿ, ಯಾವ ವ್ಯಕ್ತಿ ನಿಮಗೆ ಬೇಡ ಅಂತ ರಿಜೆಕ್ಟ್ ಮಾಡಿದ್ದಾನೆ ಅದೇ ವ್ಯಕ್ತಿ, ಯಾವ ವ್ಯಕ್ತಿ ಬ್ಲ್ಯಾಕ್ ಲಿಸ್ಟಿಗೆ ಹಾಕಿದ್ದಾನೆ ಅದೇ ವ್ಯಕ್ತಿ ಬ್ಲ್ಯಾಕ್ ಲಿಸ್ಟ್ನ ಓಪನ್ ಮಾಡಿ ಫಸ್ಟ್ ಲಿಸ್ಟಲ್ಲಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋ ಥರ ನೀವು ಮಾಡಬೇಕು ಅಂದರೆ ನಿಮ್ಮ ಗ್ರೋತ್, ನಿಮ್ಮ ಫೋಕಸ್, ನಿಮ್ಮ ಡೈವರ್ಟ್, ನಿಮ್ಮ ಸಕ್ಸಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಸೊ ಈ ಮಾತುಗಳು ನಿಮಗೆ ನಿಜ ಅನಿಸಿದರೆ ನಿಮ್ಮ ಅನಿಸಿಕೆನ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗೋಣ. ಅದಕ್ಕಿಂತ ಮುಂಚೆ ನಿಮಗೆ ನಮ್ಮೊಟ್ಟಿಗೆ ಮಾತಾಡಬೇಕು ಅನ್ಸಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇರುತ್ತೆ, ಪರ್ಸ್ನಲಿ ಎಲ್ಲ ವಿಚಾರಗಳನ್ನು ಶೇರ್ ಮಾಡ್ಕೋಬೋದು ಸ್ನೇಹಿತರೆ. ಈ ಮಾತನ್ನು ಕೇಳ್ತಿದ್ದೀರಾ ನಿಮ್ಮ ಪ್ರೀತಿಯ ಹುಡುಗನ ಮುಸ್ಸಂಜೆ ಕಾರ್ಯಕ್ರಮದಲ್ಲಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗೋಣ. Thank you so much guys, love you, take care, bye.